ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆಯ ಎಚ್ ಎಸ್ ಕೆ ಶತಮಾನೋತ್ಸವದ ಸಮಯದಲ್ಲಿ ಪ್ರಕಟವಾದ ಗೋಪಿನಾಥ್ರವರ ಹಾಸ್ಯ ಲೇಖನಗಳ ಸಂಕಲನ ಸರಸಸಲ್ಲಾಪ ಕೃತಿಯಿಂದ ಆಯ್ದಿರುವ ನಾ ಮಾಡಿದ ಉಪ್ಪಿಟ್ಟು. ಓದುತ್ತಿರುವವರು J N Jagannath. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಎಚ್ ವಿ ಗೋಪಿನಾಥ್ರವರ ಸರಸ ಸಲ್ಲಾಪ ಹಾಸ್ಯ ಲೇಖನಗಳ ಸಂಕಲನ. ಅದರಲ್ಲಿ ಒಂದು ಲೇಖನ ನಾ ಮಾಡಿದ ಉಪ್ಪಿಟ್ಟು. ರೀ, ಒಂದು ಸಲ ಸೌಟ್ ಹಿಡಿದು ನೋಡಿ ಗೊತ್ತಾಗತ್ತೆ, ಅಡುಗೆ ಮಾಡೋದು ಏರ್ ಮಹಾ ಅಂತಿರಲ್ಲ. ಮೂವತ್ತು ಅಂಕ ಗಳಿಸಿದ್ರೆ ಸಾಕು ಅಂತ ನಾನು ಚಾಲೆಂಜ್ ಒಪ್ಕೊಂಡೆ. ಆದರೆ ಒಂದು ಕಂಡೀಷನ್ನು, ನೀನು ಯಾವುದೇ ಕಾರಣಕ್ಕೂ ಅಡುಗೆ ಮನೆ ಒಳಗೆ ಬರಬಾರ್ದು. ಅವಳು ಖುಷಿಯಿಂದ ನಿಮ್ಮ ವಿಚಾರಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಅಂತ ರೂಮ್ ಸೇರಿದ್ಲು. ನಾನು ಬಹಳ ಹುಮ್ಮಸ್ಸಿನಲ್ಲಿದ್ದೆ. ಅಡುಗೆ ಮನೆಗೆ ಹೋಗಿ ಸೌಟ್ ಹಿಡಿದು ಕೈ ಚೌಕನ್ನು ಹೆಗಲ್ಗೇರಿಸಿ ನಳಮಹಾರಾಜನ ಹಾಗೆ ಪೋಸ್ ಕೊಟ್ಟು ಸೆಲ್ಫಿ ತೆಗೆದುಕೊಂಡೆ. ನಾಳೆ ನಾಳೆ ಇವಳು ಅಲ್ಗಳದು ಬಿಟ್ರೆ ಮೊದಲಿಗೆ ಅಡುಗೆ ಮನೆಗೆ ಹೋಗಬೇಕು. ಸರಿ, ಅಡಿ ಇಟ್ಟೆ. ಮುಂದೆ ಒಲೆಗೆ ಬೆಂಕಿ ಹಚ್ಚಬೇಕು. ಛೆ ಅಲ್ಲ ಅಲ್ಲ, ಒಲೆ ಹಚ್ಚಬೇಕು, ಬಾಣಲಿ ಒಲೆ ಮೇಲೆ ಇಡಬೇಕು. ಆಮೇಲೆ ಮುಂದೆ ಅವಳು ರೋಮ್ನಲ್ಲಿ ಬೊಬ್ಬೆ ಹೊಡಿತಾ ಇದ್ಲು, ಏನದು ಸೀದು ವಾಸನೆ? ಬಾಣಲಿ ಸೀದಿತ್ತು. ಕೈ ಕಾಲಾಡದೆ ಸ್ಟವ್ ಆಫ್ ಮಾಡಿಬಿಟ್ಟೆ. ಈಗ ಜ್ಞಾಪಕಕ್ಕೆ ಬಂತು, ಎಣ್ಣೆ ಹಾಕಬೇಕು. ಹೌದು, ಏನು ಎಣ್ಣೆ ಹಾಕ್ತಾರೆ? ಸಂದೇಹ ನಿವಾರಿಸ್ಕೊಳ್ಳೋಕ್ಕೆ, ಲೇ ಎಣ್ಣೆ ಕಾಣ್ತಿಲ್ವಲ್ಲ ನೀವು, ಎಣ್ಣೆ ಹಾಕಲು ಸಮಯ ಇದೆ ರೀ, ಸಮಯ ಇದೆ ರೀ, ರಾತ್ರಿ ಆಗಿಲ್ಲ. ಓ ಅದಾ, ಮತ್ತೆ ಕಡಲೆ ಎಣ್ಣೆ ಎರಡನೇ ಅಟ್ಟದಲ್ಲಿದೆ. ಸರಿ, ಎಣ್ಣೆ ಹಾಕದೆ ಬಾಂಡ್ಲಿಗೆ ಧಗ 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 ಬೆಂಕಿ. ಬಾಂಡ್ಲಿ ಅಷ್ಟು ಕಾದೋಗಿತ್ತು. ರೀ, ಮನೆ ಬೆಂಕಿ ಹಚ್ಬಿಡ್ತಿದ್ದೀರೇನ್ರೀ? ಇಲ್ಲ ಇಲ್ಲ ಮಾರಾಯ್ತಿ, ಗಾಬರಿ ಆಗ್ಬೇಡ ಎಂದು ಅವಳಿಗೆ ಹೇಳಿ ಹಣೆ ಮೇಲಿನ ಬೆವರು ಒರೆಸ್ಕೊಂಡೆ.
ಹೆಚ್ಚಿಕೊಂಡು ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು, ಮೂರ್ನಾಲ್ಕು ಬೇಳೆಗಳು ಎಲ್ಲವನ್ನು ಒಟ್ಟಿಗೆ ಹಾಕ್ಬಿಟ್ಟೆ. ಚಿನಕುರಳಿ ಪಟಾಕಿ ಸದ್ದು. ಮತ್ತೆ ಏನೋ ಬಿಟ್ಟೆ ಅಂತ ನೆನಪು. ಆ ಉಪ್ಪು ಸುರಿದೆ. ಈಗ ನೀರು ಹಾಕಬೇಕು ಅನಿಸಿ ನೀರು ಹಾಕಿದೆ. ಕೊತ ಕೊತ ಕುದೀತಾ ಇತ್ತು. ಇವಾಗ ರವೆ ಹಾಕಬೇಕು. ಹಾಗೇನೆ ಸ್ವಲ್ಪ ಹೊತ್ತು ತಟ್ಟೆಯನ್ನು ಮುಚ್ಚಿಡಬೇಕು. ಅಬ್ಬಾ, ಎಲ್ಲ ಸರಿಯಾಗಿ ಮಾಡಿದ್ದೀನಿ ಅನಿಸಿ ಪರೀಕ್ಷೆ ಮುಗಿಸಿ ವಿಜಯ ಧ್ವಜವನ್ನು ಹಾರಿಸ್ದಷ್ಟು ಖುಷಿ ಪಟ್ಬಿಟ್ಟೆ. ಲೇ ಆಯಿತು ಬಂದು ನೋಡು ಅಂತ ದರ್ಪವಾಗಿ ಹೇಳಿದೆ. ಅದೇ ನನ್ನ ಮೂಗನ್ನು ನಾನೇ ನಂಬಕ್ಕಾಗಲಿಲ್ಲ. ಸೀದ್ ಹೋಗಿರೋ ವಾಸನೆ. ಸ್ಟವ್ ಆರಿಸೋದೇ ಮರ್ತು ಬಿಟ್ಟಿದ್ದೆ. ರವೆ ಹುರಿದಿರಲಿಲ್ಲ. ಇವಳು ಒಳಗೆ ಬರ್ದೇನೆ ಅಲ್ಲಿಂದಾನೇ ಹೇಳಿದ್ಲು, ಹಿತ್ತಲಿನಲ್ಲಿ ನಲ್ಲಿ ಕೆಳಗೆ ಬಾಂಡ್ಲಿ ಇಟ್ಟು ಜೋರಾಗಿ ನೀರು ಬಿಟ್ಬಿಡಿ. ನಾ ಕೇಳಲೇ ಇಲ್ಲ. ನಾನು ಫಸ್ಟ್ ಕ್ಲಾಸ್ನಲ್ಲಿ ಫೇಲ್ ಆಗಿದ್ದೆ. ಬಾಗಿಲು ಬೆಳ್ಳಾಯಿತು. ಹೊರಗೆ ಹೋಟೆಲ್ ಹುಡುಗ ಹುಡುಗ ಪಾರ್ಸಲ್ ಹಿಡಿದು ನಿಂತಿದ್ದ. ನಮಸ್ಕಾರ.